ನಟ ಅಜಯ್ ರಾವ್ ಯುದ್ಧಕಾಂಡ ಸಿನಿಮಾಗೆ ರಾಕಿಂಗ್ ಸ್ಟಾರ್ ಯಶ್ ಬೆಂಬಲ. ಯುದ್ಧಕಾಂಡದಲ್ಲಿ ವಕೀಲನಾಗಿ ಅಬ್ಬರ, ಟೀಸರ್ನಲ್ಲೇ ಕೇಸ್ ಗೆದ್ದ ಕೃಷ್ಣ ಅಜಯ್ ರಾವ್. ರಾಷ್ಟ್ರಪತಿಗಳಿಗೆ ಸಿನಿಮಾ ತೋರಿಸಬೇಕು, ಸ್ಕ್ರೀನ್ ಪ್ಲೇ ಬರೆದು ನಿರ್ಮಾಣಕ್ಕೂ ಸೈ ಎಂದಿರೋ ನಟ.
ಆ ತಾಯಿ ಜೈಲಿಗೆ ಹೋಗ್ಬಾರ್ದು ಅಂತ ಅವಳ ಪರ ನಾನು ವಾದ ಮಾಡ್ಬೇಕಂತ ನೀನೇ ಹೇಳು, ನಾನು ಈ ಕೇಸ್ ತಗೋಬೇಕಾ ಬೇಡವಾ?
ಸ್ಯಾಂಡಲ್ವುಡ್ನಲ್ಲೇ ಕೃಷ್ಣನ ಹೆಸರಿನಲ್ಲಿ ಕೋಟೆ ಕಟ್ಟಿದ್ದ ಅಜಯ್ ರಾವ್ ಯುದ್ಧಕಾಂಡದ ಮೂಲಕ ಮತ್ತೆ ಘರ್ಜಿಸಲು ಸಜ್ಜಾಗಿದ್ದಾರೆ. ಎಕ್ಸ್ಕ್ಯೂಸ್ ಮೀ ಮೂಲಕ ಚಂದನವನದಲ್ಲಿ ಹೀರೋ ಆಗಿ ನೆಲೆ ನಿಂತ ನಟ ಅಜಯ್ ಇದೀಗ ನಿರ್ಮಾಪಕರಾಗಿಯೂ ಗುರುತಿಸಿಕೊಂಡಿದ್ದಾರೆ. ಈ ಹಿಂದೆ ಕೃಷ್ಣಲೀಲಾ ಎಂಬ ಸದಭಿರುಚಿ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದ ಅಜಯ್ ರಾವ್ ಇದೀಗ ಯುದ್ಧಕಾಂಡ ಸಿನಿಮಾಗೆ ಹಣ ಹಾಕಿದ್ದು, ಏಪ್ರಿಲ್ ಹದಿನೆಂಟರಂದು ರಿಲೀಸ್ ಆಗ್ತಿರುವ ಈ ಸಿನಿಮಾಗೆ ರಾಕಿಂಗ್ ಸ್ಟಾರ್ ಯಶ್ ಬೆಂಬಲವಾಗಿ ನಿಂತಿದ್ದಾರೆ. ಹೌದು, ಸ್ಯಾಂಡಲ್ವುಡ್ನ ಕೃಷ್ಣ ಅಜಯ್ ರಾವ್ ಅಭಿನಯದ ಯುದ್ಧಕಾಂಡ ಸಿನಿಮಾವು ಏಪ್ರಿಲ್ ಹದಿನೆಂಟರಂದು ತೆರೆಗೆ ಬರ್ತಿದೆ. ಕೃಷ್ಣಲೀಲಾ ಬಳಿಕ ಅಜಯ್ ರಾವ್ ಈ ಸಿನಿಮಾಗೆ ಶ್ರೀಕೃಷ್ಣ ಆರ್ಟ್ಸ್ ಅಂಡ್ ಕ್ರಿಯೇಷನ್ಸ್ ಲಾಂಛನದಡಿಯಲ್ಲಿ ಹಣ ಹಾಕಿದ್ದಾರೆ. ಸದ್ಯ ಈ ಸಿನಿಮಾ ಬಿಡುಗಡೆಗೆ ಯಶ್ ಸಾಥ್ ನೀಡಿದ್ದಾರೆ. ಸ್ಯಾಂಡಲ್ವುಡ್ನ ದೊಡ್ಡ ಪ್ರೊಡಕ್ಷನ್ ಹೌಸ್ಗಳಲ್ಲಿ ಒಂದಾದ ಕೆವಿಎನ್ ಸಂಸ್ಥೆಯು ಯುದ್ಧಕಾಂಡ ಸಿನಿಮಾವನ್ನ ವಿತರಣೆ ಮಾಡ್ತಿದೆ. ಅದಕ್ಕೆ ಕಾರಣ ಯಶ್ ಎಂದು ಅಜಯ್ ರಾವ್ ಹೆಮ್ಮೆಯಿಂದ ಹೇಳಿಕೊಂಡಿದ್ದಾರೆ.
ಇವಾಗ ಕೆ ವಿ ಎನ್ ಸಂಸ್ಥೆ ಏನು ರಿಲೀಸ್ ಮಾಡಕ್ಕೆ ಬಂದಿದೆಯಲ್ಲ, ಅದಕ್ಕೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಒಬ್ಬ ಸ್ನೇಹಿತನ ಸಪೋರ್ಟ್ ಇಲ್ಲದೆ ಅದು ಚಾನ್ಸೇ ಇದ್ದಿಲ್ಲ. ಸಪೋರ್ಟ್ ಅನ್ನೋದನ್ನ ನಾವು ಹೇಳ್ಕೊಳ್ದೇ ಇದ್ರೆ ಅವ್ನ ಒಳ್ಳೆತನ, ಅವರಲ್ಲಿರ್ತಕ್ಕಂಥ ಒಳ್ಳೆ ಗುಣ ಜನಕ್ಕೆ ಗೊತ್ತಾಗಲ್ಲ. ಸೊ ಹಂಡ್ರೆಡ್ ಪರ್ಸೆಂಟ್ ಬೇರೆ ಯಾರು ಅಲ್ಲ ಸರ್, ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರೇ ಇದನ್ನ ಡಿಸ್ಟ್ರಿಬ್ಯೂಷನ್ ಮಾಡಿಸ್ಕೊಟ್ಟಿರೋದು.
ನಟ ಯಶ್ ಅವರೇ ಕೆವಿಎನ್ ಸಂಸ್ಥೆ ಜೊತೆ ಮಾತನಾಡಿ ಯುದ್ಧಕಾಂಡ ಸಿನಿಮಾದ ವಿತರಣೆಗೆ ವ್ಯವಸ್ಥೆ ಮಾಡಿಸಿಕೊಟ್ಟಿದ್ದಾರೆ. ಅವರು ನನ್ನನ್ನೇ ಬೈತಾರೆ, ಈ ರೀತಿ ಸಹಾಯ ಮಾಡಿದ್ದನ್ನ ಹೇಳಿಕೊಳ್ಳಲು ಅವರು ಇಷ್ಟಪಡುವುದಿಲ್ಲ. ಇದನ್ನ ಪ್ರಚಾರಕ್ಕೆ ಬಳಸಿಕೊಳ್ತಿದ್ದೇವೆ ಅನ್ಕೋಬಾರ್ದು. ಯಶ್ ಅವರು ಎಷ್ಟೇ ಎತ್ತರಕ್ಕೆ ಬೆಳೆದ್ರೂ ಇನ್ನೊಬ್ಬರಿಗೆ ಸಹಾಯ ಮಾಡಲು ಮುಂದೆ ನಿಲ್ತಾರೆ. ಸಿನಿಮಾ ಇಂಡಸ್ಟ್ರಿಯಲ್ಲಿ ಯುನಿಟಿ ಇದೆ, ಒಬ್ಬರಿಗೊಬ್ಬರು ಸಪೋರ್ಟಿವ್ ಆಗಿರ್ತೀವಿ ಎಂದು ಅಜಯ್ ರಾವ್ ಇತ್ತೀಚೆಗೆ ಹೇಳಿಕೊಂಡಿದ್ದಾರೆ.
ಇವಾಗ ಕೆ ವಿ ಎನ್ ಸಂಸ್ಥೆ ಏನು ರಿಲೀಸ್ ಮಾಡಕ್ಕೆ ಬಂದಿದೆಯಲ್ಲ, ಅದಕ್ಕೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಒಬ್ಬ ಸ್ನೇಹಿತನ ಸಪೋರ್ಟ್ ಇಲ್ಲದೆ ಅದು ಚಾನ್ಸೇ ಇದ್ದಿಲ್ಲ. ಇವಾಗ ನಾವು ಅದು ಹೇಳ್ಕೊಂಡ್ರೆ ಏನಾಗುತ್ತೆ, ಪ್ರಚಾರಕ್ಕೆ ಬಳಸ್ಕೊಂಡಾಗತ್ತೆ. ಹೇಳ್ದೇ ಇದ್ರೆ ಏನಾಗುತ್ತೆ, ಒಬ್ಬ ಯಾರೋ ಒಬ್ಬ ವ್ಯಕ್ತಿ ತನ್ನ ಹೃದಯ ಶ್ರೀಮಂತಿಕೆಯನ್ನು ಮೆರೆದಾಗ ಅವನ್ನ ಸಪೋರ್ಟ್ ಅನ್ನೋದನ್ನ ನಾವು ಹೇಳ್ಕೊಳ್ದೇ ಇದ್ರೆ ಅವ್ನ ಒಳ್ಳೆತನ, ಅವರಲ್ಲಿರ್ತಕ್ಕಂಥ ಒಳ್ಳೆ ಗುಣ ಜನಕ್ಕೆ ಗೊತ್ತಾಗಲ್ಲ. ಸೊ ಹಂಡ್ರೆಡ್ ಪರ್ಸೆಂಟ್ ಬೇರೆ ಯಾರು ಅಲ್ಲ ಸರ್, ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರೇ ಇದನ್ನ ಡಿಸ್ಟ್ರಿಬ್ಯೂಷನ್ ಮಾಡಿಸ್ಕೊಟ್ಟಿರೋದು. ಸೊ ಇವಾಗ ಅಂದ್ರೆ ಅವ್ರು ನನಗೆ ಬೈತಾರೆ, ಎಲ್ಲಿ ಅಂದ್ರೆ ಅವ್ರು ಇಷ್ಟಪಡಲ್ಲ ಎಲ್ಲೂ ಹೆಸರು ಹೇಳ್ಕೊಳ್ಳೋದಾಗ್ಲಿ, ಅದು ಅದು ನಾನು ಅದನ್ನ ಹೇಳ್ತೇನೆ, ದಯವಿಟ್ಟು ಇದನ್ನ ಪ್ರಚಾರಕ್ಕೆ ಬಳಸ್ಕೊಳ್ತಾ ಇದೀವಿ ಹಂಗೆ ತಗೋಬಾರ್ದು. But at the same time ಇಂಡಸ್ಟ್ರಿನಲ್ಲಿ ಎಷ್ಟು ಎತ್ತರಕ್ಕೆ ಬೆಳೆದ್ರು ಬೇರೆಯವ್ರಿಗೆ ನಿಲ್ತಾರೆ, ಒಂದು ಒಳ್ಳೆ ಸಿನಿಮಾ ಮಾಡಕ್ಕೆ ಹೋದಾಗ, ಒಂದು ಒಳ್ಳೆ ಪ್ರಯತ್ನ ಮಾಡಕ್ಕೆ ಹೋದಾಗ ಹಿಂದೆ ಬೆಂಬಲ ಕೊಟ್ಟು ನಿಲ್ಲೋರು ಪ್ರತಿಯೊಂದು ಕಲಾವಿದರು. ನಾನು ಹೇಳೋದು ಒಬ್ರಿಗೊಬ್ರು ನಿಲ್ಲೋದು ಖಂಡಿತ ಇದೆ. ಯೂನಿಟಿ ಇದೆ ಸಿನಿಮಾದಲ್ಲಿ, ಸಪೋರ್ಟ್ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಇದೆ.
ಇನ್ನು ಯುದ್ಧಕಾಂಡ ಸಿನಿಮಾ ಟೀಸರ್ ಬಿಡುಗಡೆಯಲ್ಲಿ ಮಾತನಾಡಿದ ಅಜಯ್ ರಾವ್, ಪ್ರತಿಯೊಬ್ಬ ಮಹಿಳೆಯೂ ನೋಡಲೇಬೇಕಾದ ಚಿತ್ರವಿದು. ಮಹಿಳೆಯರ ಮೇಲೆ ಯಾವ ರೀತಿಯ ದೌರ್ಜನ್ಯಗಳು ನಡೆಯುತ್ತಿವೆ ಎಂಬುದನ್ನ ಈ ಸಿನಿಮಾದಲ್ಲಿ ತೋರಿಸಲಾಗಿದೆ. ನಿರ್ದೇಶಕ ಪವನ್ ಭಟ್ ಕತೆ ಬರೆದು ನಿರ್ದೇಶಿಸಿದ್ದಾರೆ. ಸಾಮಾಜಿಕ ಕಳಕಳಿಯುಳ್ಳ ಸಿನಿಮಾವಿದು. ಸಿನಿಮಾಗೆ ಯಾವುದೇ ಕೊರತೆ ಬಾರದ ಹಾಗೆ ನಿರ್ಮಾಣ ಮಾಡಿದ್ದೇನೆ. ಈ ರೀತಿಯ ಸಿನಿಮಾಗಳು ಜನರನ್ನ ಹೆಚ್ಚು ತಲುಪಬೇಕು. ನಮ್ಮ ದೇಶದ ರಾಷ್ಟ್ರಪತಿಗಳಿಗೂ ಈ ಚಿತ್ರವನ್ನ ತೋರಿಸಬೇಕು ಎಂಬ ಆಲೋಚನೆ ಇದೆ ಎಂದಿದ್ದಾರೆ.
ಯುದ್ಧಕಾಂಡ ಸಿನಿಮಾ, ಈ ಸಿನಿಮಾದ ವಿಷಯ ಏನಪ್ಪ ಅಂತಂದ್ರೆ, ಮೂಲವಾಗಿ ಒಂದು ಹೆಣ್ಣಿನ ಮೇಲೆ ಆಧಾರವಾಗಿರ್ತಕ್ಕಂಥ ಸಿನಿಮಾ. ಒಂದು ಹೆಣ್ಣಂದ್ರೆ ಒಂದೇ ಹೆಣ್ಣಲ್ಲ, ಹೆಣ್ಣು ನಮ್ಮ ಭಾರತದ ಅಷ್ಟು ಹೆಣ್ಣುಗಳನ್ನು ರಿಪ್ರೆಸೆಂಟ್ ಮಾಡುವಂಥ ಒಂದು ಕ್ಯಾರೆಕ್ಟರ್ ಅರ್ಚನಾ ಜೋಯ್ಸ್ ಅವರು. ಈ ಪುಟಾಣಿ ಮಗು ನಮ್ಮ ಭಾರತದ ಅಷ್ಟು ಹೆಣ್ಮಕ್ಳಿಗೆ ರಿಪ್ರೆಸೆಂಟ್ ಮಾಡುವಂಥ ಒಂದು ಕ್ಯಾರೆಕ್ಟರ್. ಸಿನಿಮಾದಲ್ಲಿ ನನ್ನ ಪಾತ್ರ ಹೆಸರು ಭರತ್ ಅಂತ. ನಮ್ಮ ಭರತ ಖಂಡವನ್ನು ರಿಪ್ರೆಸೆಂಟ್ ಮಾಡುವಂಥ ಒಂದು ಭರತನ ಕ್ಯಾರೆಕ್ಟರ್. ಈ ಸಿನಿಮಾ ರಾಷ್ಟ್ರಪತಿಗಳಿಗೂ ತಲುಪಬೇಕು ಅನ್ನೋದು ನನ್ನ ಒಂದು ಉದ್ದೇಶ ಆಗಿದೆ. ರಾಷ್ಟ್ರಪತಿಗಳಿಗೆ ತಲುಪೋದ್ರ ಜೊತೆಗೆ ಒಂದು ಕೆಟ್ಟ ಹಠ ಇದೆ ನನಗೆ. ಈ ಸಿನಿಮಾ ತೀರಾ ಹೈ ಬಜೆಟ್ ಸಿನಿಮಾನೂ ಅಲ್ಲ. ಅಂದರೆ ಇವತ್ತು ನಾವು ನೋಡಿದ್ರೆ ಮೂವತ್ತು ಕೋಟಿ, ಐವತ್ತು ಕೋಟಿ, ನೂರು ಕೋಟಿ ಅದು ತುಂಬ ಸಾಮಾನ್ಯ ವಿಚಾರ ಆಗ್ಬಿಟ್ಟಿದೆ. ಸೊ ಆ ಸ್ಟ್ಯಾಂಡರ್ಡಲ್ಲಿ ಸಿನಿಮಾ ಮಾಡಿದ್ರೇ ಒಂದು ದೊಡ್ಡ ಸಿನಿಮಾ ಅನ್ಸ್ಕೊಳ್ಳುತ್ತೆ. ಇದು ಲೋ ಬಜೆಟ್ ಸಿನಿಮಾನೂ ಅಲ್ಲ. ನನ್ನ ಯಥಾಶಕ್ತಿ ಪ್ರಕಾರ ಒಂದು ಒಂದು ಸ್ಟ್ಯಾಂಡರ್ಡ್ ಸಿನಿಮಾ ಅಂತ ಹೇಳ್ಬೋದು.
ಇನ್ನು ಡೈರೆಕ್ಟರ್ ಪವನ್ ಭಟ್ ಮಾತನಾಡಿ, ನಮ್ಮ ಸಿನಿಮಾದಲ್ಲಿ ಇರೋದೆಲ್ಲ ಪ್ರಮುಖ ಪಾತ್ರಗಳೇ. ಇಂತಹ ಕಥೆಯನ್ನ ನಿರ್ಮಾಪಕರು ಒಪ್ತಾರೋ ಇಲ್ವೋ ಎಂಬ ಸಂಶಯದಿಂದಲೇ ನಾನು ಆರಂಭದಲ್ಲಿ ಯಾರಿಗೂ ಕತೆ ಹೇಳಿರಲಿಲ್ಲ. ಆದರೆ ಕಥೆ ಕೇಳಿದ ಅಜಯ್ ರಾವ್ ಕೂಡಲೇ ನಿರ್ಮಾಣಕ್ಕೆ ಮನಸ್ಸು ಮಾಡಿದ್ರು. ನಮ್ಮ ಚಿತ್ರಕ್ಕೆ ಸ್ಕ್ರೀನ್ ಪ್ಲೇ ಕೂಡ ಅಜಯ್ ರಾವ್ ಅವರೇ ಬರೆದಿದ್ದಾರೆ. ಕೋರ್ಟ್ ರೂಮ್ ಡ್ರಾಮಾ ಆಗಿರುವ ಈ ಸಿನಿಮಾದಲ್ಲಿ ಅನುಭವಿ ಕಲಾವಿದರು ಬಣ್ಣ ಹಚ್ಚಿರುವುದು ನನಗೆ ಖುಷಿ ನೀಡಿದೆ ಎಂದಿದ್ದಾರೆ. ನ್ಯಾಯಾಧೀಶರ ಪಾತ್ರದಲ್ಲಿ ಟಿಎಸ್ ನಾಗಾಭರಣ ಅಭಿನಯಿಸಿದ್ದು, ವಕೀಲನ ಪಾತ್ರದಲ್ಲಿ ಪ್ರಕಾಶ್ ಬೆಳವಾಡಿ ಕಾಣಿಸಿಕೊಂಡಿದ್ದಾರೆ. ನೊಂದ ಹೆಣ್ಣು ಮಕ್ಕಳನ್ನು ಪ್ರತಿನಿಧಿಸುವಂತಹ ಪಾತ್ರವನ್ನ ಕೆಜಿಎಫ್ ಖ್ಯಾತಿಯ ನಟಿ ಅರ್ಚನಾ ಜೋಯಿಸ್ ನಿಭಾಯಿಸಿದ್ದಾರೆ. ಏಪ್ರಿಲ್ ಹದಿನೆಂಟರಂದು ರಾಜ್ಯಾದ್ಯಂತ ಸಿನಿಮಾ ರಿಲೀಸ್ ಆಗ್ತಿದ್ದು, ಅಜಯ್ ರಾವ್ ಯುದ್ಧಕಾಂಡಕ್ಕೆ ಅಭಿಮಾನಿಗಳು ಕಾಯ್ತಿದ್ದಾರೆ.
ಆ ತಾಯಿ ಜೈಲಿಗೆ ಹೋಗ್ಬಾರ್ದು ಅಂತ ಅವಳ ಪರ ನಾನು ವಾದ ಮಾಡ್ಬೇಕ. ನೀನೇ ಹೇಳು, ನಾನು ಈ ಕೇಸ್ ತಗೋಬೇಕಾ ಬೇಡವಾ?
Entertainment bureau, Janashakti news, Bengaluru.